ಪ್ರಧಾನಿ narendra modi ದೆಹಲಿಯಲ್ಲಿಂದು ವಿದ್ಯಾರ್ಥಿಗಳೊಂದಿಗೆ ನಡೆಸಿದ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದ ನೇರ ಪ್ರಸಾರವನ್ನು ರಾಜ್ಯದ ವಿವಿಧ ಕಡೆಗಳಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಶಿಕ್ಷಕರು ವೀಕ್ಷಿಸಿದರು. ಉಡುಪಿಯ ಕೇಂದ್ರೀಯ ವಿದ್ಯಾಲಯದಲ್ಲಿ ಕಾರ್ಯಕ್ರಮದ ನೇರ ಪ್ರಸಾರದ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿತ್ತು. ವಿದ್ಯಾರ್ಥಿಗಳು ಪ್ರಧಾನಿ ಅವರ ಸಲಹೆ ಸೂಚನೆಗಳನ್ನು ತದೇಕಚಿತ್ತದಿಂದ ಆಲಿಸಿದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಕೃತಿ ಶೆಟ್ಟಿ, ಪ್ರಧಾನಿ ಅವರ ಮಾತುಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಪ್ರೇರಣಾದಾಯಕವಾಗಿವೆ ಎಂದರು.
ಆಮೇಲೆ ಹಾಗೆ ಎಕ್ಸಾಮ್ ಬರೆಯೋಕ್ಕಿಂತ ಮುಂಚೆ ನಮಗೆ ಆ ಎಕ್ಸಾಮಲ್ಲಿ ಏನಿದೆ ಆ ಸಿಲೆಬಸ್ ಕಂಪ್ಲೀಟಾಗಿ ತಿಳ್ಕೊಂಡು ಆಮೇಲೆ ಎಕ್ಸಾಮ್ ಹಾಲಲ್ಲೇ ಎಕ್ಸಾಮ್ ಫೇಸ್ ಮಾಡಿದರೆ ನಮಗೇನೂ ಭಯ ಇರಲ್ಲ, ಆಮೇಲೆ ನರ್ವಸ್ನೆಸ್ ಇರಲ್ಲ, ಏನಿರಲ್ಲ. ಹಾಗೆ ಹೇಗೆ ನಾವು ಸ್ವಿಮ್ಮಿಂಗ್ ನೀರು ಇಳಿದ ಮೇಲೆ ಹೇಗೆ ನಾವು ಹೆದರ್ಕೊಳ್ಳಲ್ವೋ ಹಾಗೆ ನಾವು ಎಕ್ಸಾಮ್ ಎಷ್ಟು ಓದ್ತೀವೋ ಆಮೇಲೆ ಎಕ್ಸಾಮ್ ಹಾಲಲ್ಲಿ ಕೂತ್ಮೇಲೆ ನಮ್ಗೆ ಆ ಭಯನೇ ಇರಲ್ಲ. ಹಾಗಂತ ನಮ್ಮ ಪ್ರೈಮ್ ಮಿನಿಸ್ಟರ್ ನಮಗೆ ಇನ್ಸ್ಪೈರ್ ಮಾಡಿದರು.
All of these points definitely was on my mind from
ವಿದ್ಯಾರ್ಥಿ ಪ್ರದೀಪ್ Padmashali, ಪರೀಕ್ಷೆ ಕುರಿತ ಆತಂಕವನ್ನು ದೂರ ಮಾಡಿಕೊಳ್ಳಲು ಪ್ರಧಾನಿ ಅವರ ಮಾತುಗಳು ಅರ್ಥಪೂರ್ಣವಾಗಿವೆ ಎಂದು ಹೇಳಿದರು.
board exams. It has boosted my confidence totally, and now my cloudy mind has become free, and I'm very much prepared.
हमें
ವಿದ್ಯಾರ್ಥಿನಿ ತ್ರಿಷಾ, ಒತ್ತಡ ನಿವಾರಿಸಿಕೊಳ್ಳಲು ಹಾಗೂ ಮಾನಸಿಕ ಸಮತೋಲನ ಕಾಯ್ದುಕೊಳ್ಳಲು ಪ್ರಧಾನಿ narendra modi ಅವರ ಕಿವಿಮಾತು ಅರ್ಥಪೂರ್ಣವಾಗಿದ್ದವು ಎಂದು ತಿಳಿಸಿದರು.
अच्छे लिखेंगे, मतलब कार्डबोर्ड सब दिलवाएंगे, मतलब ये सब एग्ज़ाम के लिए मतलब कुछ रिलेशन नहीं है, मतलब ये सब इम्पोर्टेंट नहीं है। हमें हार्डवर्क और प्रैक्टिस बहुत इंपॉर्टेंट होता है एग्ज़ाम लिखने के लिए।
Sleep because we focus on studying and studying.
ಮತ್ತೋರ್ವ ವಿದ್ಯಾರ್ಥಿನಿ ವಿದ್ಯಾರಾಣಿ, ನಮ್ಮ ಗುರಿ ಸಾಧಿಸಿಕೊಳ್ಳಲು ಅನುಸರಿಸಬೇಕಾದ ನಡೆ ನುಡಿಗಳ ಕುರಿತು ಪ್ರಧಾನಿ ಅವರು ನೀಡಿದ ಸಲಹೆ ಅನುಕರಣೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
And I'm sure the next time I'm going to write my exams, I'll write it in a different way because it has boosted confidence, and I am sure that I'll be more confident. I'll write my exam more better in the next time.
ಮೈಸೂರಿನ ಕೇಂದ್ರೀಯ ವಿದ್ಯಾಲಯದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಪಾಲ್ಗೊಂಡಿದ್ದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಅಂಕುಶ್, ಪರೀಕ್ಷೆಯನ್ನು ಸಮರ್ಥವಾಗಿ ಎದುರಿಸುವ ಕುರಿತು ಪ್ರಧಾನಿಯವರ ಮಾತುಗಳು ಪ್ರೇರಣಾದಾಯಕವಾಗಿವೆ ಎಂದು ತಿಳಿಸಿದರು.
और परीक्षा पे चर्चा कार्यक्रम हम बच्चों के लिए बहुत ही फ़ायदेमंद है। परीक्षा के दौरान होने वाली दुविधाएं दूर करने के लिए पीएम श्री प्रधानमंत्री जी हमारे लिए ये जो कार्यक्रम आयोजन किए है, बहुत ही फ़ायदेमंद है। परीक्षा के दौरान इन सलाहों के वजह से हमारी आशा और आकांक्षा बढ़ती है और प्रधानमंत्री जी के बातों के वजह से हमारा आत्मविश्वास बढ़ती है।
ವಿದ್ಯಾರ್ಥಿನಿ ಪ್ರಣೀತಶ್ರೀ, ಸಮಾಜ ಹಾಗೂ ಕುಟುಂಬದ ಒತ್ತಡಗಳ ನಡುವೆ ನಮ್ಮ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳಬೇಕು ಎಂಬ ಬಗ್ಗೆ ಪ್ರಧಾನಿ ನೀಡಿದ ಸಲಹೆ ಅರ್ಥಪೂರ್ಣವಾಗಿತ್ತು ಎಂದರು.
ನಮಗೆ ಓದಬೇಕು ಅನಿಸುತ್ತೆ ಹಾಗೂ ಏನೇ ಪ್ರಾಬ್ಲಮ್ಸ್ ಇದ್ದರೂ ಅದನ್ನು ಹೇಗೆ ಸಾಲ್ವ್ ಮಾಡಿಕೊಂಡು ಓದೋದ್ರ ಕಡೆ ಹೇಗೆ ಕಾನ್ಸಂಟ್ರೇಷನ್ ಮಾಡೋದು ಅನ್ನೋದು ತುಂಬ ಹೇಳ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ನನಗೆ ಖುಷಿಯಾಗುತ್ತೆ ಸರ್.
Focuses on
ವಿದ್ಯಾರ್ಥಿ ಯುವರಾಜ್, ಸ್ಪರ್ಧಾತ್ಮಕ ಯುಗದಲ್ಲಿ ಎದುರಾಗಬಹುದಾದ ಪರೀಕ್ಷೆಗಳನ್ನು ಎದುರಿಸಲು ಹೇಗೆ ತಯಾರಿ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಪ್ರಧಾನಿ ನೀಡಿದ ಸಲಹೆ ಹೆಚ್ಚು ಮಹತ್ವಪೂರ್ಣವಾಗಿತ್ತು ಎಂದು ಹೇಳಿದರು.
stress management, many problems during the competition. Prime Minister also gives many inspirational stories for the students to get inspired.
ಕೇಂದ್ರೀಯ ವಿದ್ಯಾಲಯದ ಪ್ರಾಂಶುಪಾಲ ನೂತನ್ ಪುಂಜ್, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿಗಳು ಪ್ರಧಾನಿ ಅವರ ಸಂದೇಶಗಳಿಂದ ಸ್ಫೂರ್ತಿ ಪಡೆದಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
Or stress-free examinations and how to focus on their goals without the pressure of any parents or teachers or society. Thank you.